ಹಲೋ ಗೈಸ್, ನಮಸ್ಕಾರ. Welcome back to my YouTube channel. So ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ನಾಮಕರಣ preparations ಆಗಿದೆ. Because ನಾಮಕರಣ ಇನ್ನು ಜಾಸ್ತಿ ಇಲ್ಲವೇ ಇಲ್ಲ. ಸೊ ನಾಳೆನೇ ನಾಮಕರಣ, ಅದಕ್ಕೋಸ್ಕರ ನಾಮಕರಣಕ್ಕೆ preparations ಏನು ಅಂತೇಳಿ ಸಿಕ್ಕಾಪಟ್ಟೆ ಪ್ರಿಪೇರ್ ಮಾಡ್ಕೊಳೋದ್ರಲ್ಲೇ ಆಗೋಯ್ತು ಇವತ್ತಿನ ವ್ಲಾಗ್ ಅಂತಲೂ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆಮೇಲೆ ಫ್ರೆಶ್ ಅಪ್ ಆಗಿ ಒಂದು ಕಾಲ್ ಬಂತು ನನಗೆ ಅಮೆಝಾನ್ ಡೆಲಿವರಿಯಿಂದ. ಸೊ ಏನಪ್ಪ ಇದು ಅಂತ ನೋಡಿದ್ರೆ ಆಮೇಲೆ ಒಂದು ಕೊರಿಯರ್ ಬಂದಿತ್ತು. ಏನಂತ ನಿಜವಾಗ್ಲೂ ನಾನು ಆರ್ಡ್ರ್ ಮಾಡಿಲ್ಲ ಅಮೆಝಾನಲ್ಲಿ ಏನೂ, ಅದು ಪೇ ಆಗಿತ್ತು, ಆಲ್ಮೋಸ್ಟು ಪೇ ಆಗಿತ್ತು ಆಲ್ರೆಡಿ. ಅದಕ್ಕೋಸ್ಕರ ನನಗೆ ಏನಂತ ಶಾಕ್ ಆಯಿತು, ಏನಪ್ಪ ನಾನೇನು ಮಾಡಿಲ್ವಲ್ಲ ಅಂತ. ಆಮೇಲೆ ಕೊರಿಯರ್ ಬಂದ ತಕ್ಷಣ ಅದು ದೊಡ್ಡ ಬಾಕ್ಸು ನೋಡಿ ಶಾಕ್ ಆಯಿತು, ಏನಿದು ಅಂತ. ಆಮೇಲೆ ಓಪನ್ ಮಾಡಿದ್ರೆ ಪಾಪಕ್ಕೆ ಸ್ಕೂಟ್ರ್ ಬಂದಿದೆ. ನಂಗೆ ನಿಜವಾಗ್ಲೂ ಗೊತ್ತೇ ಇಲ್ಲ, ಶಾಕ್ ಆಯಿತು. ಯಾರು ಆರ್ಡ್ರ್ ಮಾಡಿರೋದು ಇದು, ಏನು ಮನು ಆರ್ಡ್ರ್ ಮಾಡ್ದ ಅಂತ. ಮನು ಏನಾದರೂ ಮಾಡ್ತಾರೆ ನಂಗೆ ಹೇಳಿನೇ ಮಾಡ್ತಾರೆ, ಅದಕ್ಕೋಸ್ಕರ ಏನಿದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನನಗೆ ನಮ್ಮ ಫ್ರೆಂಡ್ಸ್ ಮೊನ್ನೆ ಅಡ್ರೆಸ್ ಕೇಳಿದ್ರು. ಆಮೇಲೆ ಯೋಚನೆ ಮಾಡಿದೆ, ಓ ಮೇ ಬಿ ಅವ್ರು ಕಳಿಸಿರ್ತಾರೆ ಅಂತ. ಆವಾಗ ಆಮೇಲೆ ಅವಳೇ ಕಾಲ್ ಮಾಡಿದ್ಲು, ಈ ಥರ ಡೆಲಿವರಿ ಆಯಿತಾ ಆರ್ಡರ್ ಮಾಡಿದ್ದೆ ಅಂತೇಳಿ. ಅವ್ರ ನಾಮಕರಣಕ್ಕೆ ಅಲ್ಲಿಂದ ತೊಗೊಬರೋಕ್ಕಾಗಲ್ಲ ಅಂತೇಳಿ ಫಸ್ಟೇ ಪ್ರೀ ಆರ್ಡ್ರ್ ಮಾಡಿ ಕಟ್ಟು ಕಳಿಸಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ I'm really grateful ಈ ಥರ ಜನ ನನ್ನ ಜೊತೆ ಇದ್ದಾರೆ ಅನ್ನೋದಕ್ಕೆ. Thank you so much Pooja, Lasya, Nisarga ಎಲ್ಲರಿಗೂ thank you so much Nisarga, thank you, thank you so much Pooja, thank you ಎಲ್ಲರಿಗೂ thank you. So ಇದು ಸ್ಕೂಟರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪಾಪಗಂತೂ ಎಷ್ಟು ಇಷ್ಟ ಆಯಿತು ಅಂದರೆ ಆಟಾಡ್ಕೊಂಡಿದ್ಲು. ಸೊ ಅದನ್ನೆಲ್ಲ ಓಪನ್ ಮಾಡಿ ನಾರ್ಮಲ್ ಮನೆಗೆ ಏನಾದರೂ ಹೊಸ್ದಾಗಿ ಬಂದರೆ ಅದನ್ನು ಸರ್ಕಸ್ ಮಾಡಿ ಅದನ್ನೆಲ್ಲ ಏನೇನು ಅದರ ಫೆಸಿಲಿಟೀಸ್ ಏನು ಹಂಗೆ ಹಿಂಗೆ ಅಂತೆಲ್ಲ ಚೆಕ್ ಮಾಡಬೇಕಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಸೆಟ್ ಮಾಡಿದ್ವಿ. ಅದಾದಮೇಲೆ mehendi ಹಾಕ್ಸ್ಕೋಬೇಕಲ್ವ. ನಮ್ಮ ಅಜ್ಜಿ ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿರು. ಸೊ ಪಾಪ ನೋಡ್ಕೊಳಕ್ಕೆ ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು ಅಂತೇಳಿ ನೀಟಾಗಿ ಎಡ್ಕೇಕು mehendi ಹಾಕ್ಸ್ಕೊಂಡೆ. ನಾರ್ಮಲಾಗಿ ನಾನು ಸೀಮಂತದಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಂಡಿದ್ದು. ಸೊ ಇವಾಗ ಸ್ವಲ್ಪ ಚೆನ್ನಾಗಿ ಇರಲಿ ಅಂತೇಳಿ ಫುಲ್ ಫುಲ್ ಹ್ಯಾಂಡಿಗೆ ಹಾಕ್ಸ್ಕೊಂಡೆ. ಇದು ನಮ್ಮ ಮನೆ ಹತ್ರ ಇರೋ ಹುಡುಗಿನೇ ನಯನ ಅಂತೇಳಿ ಸಿಕ್ಕಾಪಟ್ಟೆ ಚೆನ್ನಾಗಿ ಅದ್ಭುತವಾಗಿ mehendi ಹಾಕ್ಕೊಡ್ತಾಳೆ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಆನೇಕಲ್ಲಲ್ಲಿ ಏನಾದರೂ ಬೇಕಿದ್ದರೆ ಸೊ ನನಗೆ DM ಮಾಡಿ, ನಾನು ಅವಳಿಗೆ ಶೇರ್ ಮಾಡ್ತೀನಿ. ಅಥವಾ ಅವಳ ನಂಬರ್ನ ಸ್ಕ್ರೀನ್ ಮೇಲೆ, ನಂಬರ್ ಬೇಡ, ನೀವು ನನಗೇನಾದರೂ ಬೇಕಾದರೆ ಆ ಥರ DM ಮಾಡಿ, ನಾನು ಅವಳಿಗೆ ಪರ್ಸ್ನಲಾಗಿ ಪಿಂಗ್ ಮಾಡಿ ಕಳಿಸ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕ್ಕೊಡ್ತಾಳೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಡಿಸೈನ್ಸ್ ಆಗಿರ್ಬೋದು, ನಾವು ಯಾವ ಥರ ತೋರಿಸ್ತಾರೋ ಆ ಥರ ಪಾಪ ಮಗು ಹಾಕ್ಕೊಡ್ತಾಳೆ, ಎಷ್ಟು ನೀಟಾಗಿ ಹಾಕ್ಕೊಡ್ತಾಳೆ. ಸೊ ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆಮೇಲೆ ನನಗೆ, ಹರ್ಷಿತಾಗೆ, ನನ್ನ ಚಿಕ್ಕಮ್ಮಗೆ, ನನ್ನ ಚಿಕ್ಕಮ್ಮ ಮಗಳಿಗೆ, ಮಮ್ಮಿ ಎಲ್ಲರೂ ಹಾಕ್ಸ್ಕೊಂಡ್ರಿ. ಸೊ ಸಖತ್ತಾಗಿ ಹಾಕಿದ್ಲು. ಆಮೇಲೆ ಇಷ್ಟ ಆಯಿತು, mehendi ಎಲ್ಲ ಹಾಕ್ಸ್ಕೊಂಡ್ವಿ. ಆಮೇಲೆ ಗೊತ್ತಿರುತ್ತಲ್ಲ, ನಾವು ನಾರ್ಮಲ್ ನಾಮಕರಣ ಅಂದರೆ ಅದು ಇದು preparations, ಒಂದು ಮನೇಲಿ ಏನಾದರೂ ಪುಟ್ಟ ಫಂಕ್ಷನ್ ಮಾಡ್ತಿದ್ದೀವಿ ಅಂದರೆ ಎಷ್ಟೆಲ್ಲ preparations ಮಾಡ್ಕೋಬೇಕಲ್ವ ಗೈಸ್. ಇನ್ನು ನಾಮಕರಣ ಅಂದ್ರೂ ನಾರ್ಮಲ್ ಅದೇ ಥರ preparations ಇದ್ದೇ ಇರುತ್ತೆ. ಸೊ ಅದೇ ರೀತಿ ಇವತ್ತು ನಾರ್ಮಲ್ ಮನೇಲಿ ಎಲ್ಲ ಫಂಕ್ಷನ್ ನಡೀತಾ ಇತ್ತು. ನಾರ್ಮಲಾಗಿ ಇವಾಗ ತಾಂಬೂಲ ಕೊಡೋಕ್ಕಾಗಿರ್ಬೋದು, ಆಮೇಲೆ ಕುಂಕುಮ ಕೊಡೋಕ್ಕಾಗಿರ್ಬೋದು, ಇದಕ್ಕೆಲ್ಲನೂ ಪ್ಲೇಟ್ಸ್ ರೆಡಿ ಮಾಡ್ಕೊಂಡು ಅಂತೇಳಿ ಮಾಡ್ತಾಯಿದ್ವಿ. ಆಮೇಲೆ ನಾನು ಈ ಥರ ಫುಲ್ ಹ್ಯಾಂಡ್ಗೆ ಫುಲ್ ಫಿಲ್ ಆಗಿರೋ ಥರ, ಅಂದರೆ ಅರಬಿಕ್ ಡಿಸೈನ್ಸ್ ಎಲ್ಲ ಥರ ಎಲ್ಲ ಚೂಸ್ ಮಾಡಿಲ್ಲ. ಸೊ ಸ್ವಲ್ಪ ಎತ್ನಿಕ್ ವೇರ್ ಥರ ಇರಲಿ ಅಂತೇಳಿ ಈ ಥರ ಫುಲ್ ಹ್ಯಾಂಡ್ಗೆ ಕವರ್ ಆಗಿರೋ ಥರ ಹಾಕ್ಸ್ಕೊಂಡೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕ್ಕೊಟ್ಲು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು mehendi ಹಾಕ್ಸ್ಕೊಂಡು ಬ್ಯುಸಿಯಲ್ಲಿದ್ದರೆ ನಮ್ಮ ಮೇಡಮು ಹೊಸ್ದಾಗಿ ಬಂದಿರೋ ಐಟಮ್ಸು, ಅಂದರೆ ಹೊಸ್ದಾಗಿ ಬಂದಿರೋ ಸೈಕಲ್ಲು, ಅದನ್ನು ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ಲು. ನಮ್ಮ ಪಪ್ಪ ಅದನ್ನೆಲ್ಲ ಸೆಟ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ಅದಾದಮೇಲೆ ಸೆಟ್ ಮಾಡಿದ್ದಾದ್ಮೇಲೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವಳಿಗೆ. ಸೊ ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಎಂಜಾಯ್ ಮಾಡಿಕೊಂಡು ನೋಡಿ ಯಾವ ಥರ ಆರಾಮಾಗಿ ಏನು ಚೆನ್ನಾಗಿ ಇಟ್ಕೊಂಡು ಅವಳೆ ಇಟ್ಕೊಂಡು ಓಡಿಸೋ ಥರ ಓಡಿಸ್ತಾ ಇದ್ಲು. ಆಮೇಲೆ ನಾನು ನೋಡಿದ್ದಕ್ಕೆ ನಾಚ್ಕೊತಿರೋದು ನೋಡಿ ಇವಾಗ. ಇಷ್ಟ ಆಯ್ತು ಅವಳಿಗೆ ಒಂಥರ. Thank you so much ಮತ್ತೆ ಹೇಳ್ತಿದ್ದೀನಿ, thank you so much guys. So ಇದಿಷ್ಟು ಚೆನ್ನಾಗಿ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ನಮ್ಮ ಅಜ್ಜಿ ಚಿಕ್ಕಮ್ಮ ಬಂದಿರಲ್ಲ, ನಮ್ಮ ಪಪ್ಪ ಸ್ವಲ್ಪ ಎಲ್ಲ ಇದು ಕುಂಕುಮ ಕೊಡೋಕ್ಕೆ ಆಮೇಲೆ ತಾಂಬೂಲ ಹಾಕೋಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಸೊ ಹಂಗೆ ಬೇಗ ಬೇಗ ಆಗ್ಬಿಡುತ್ತೆ ಅಂತೇಳಿ ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಷ್ಟೇ ಕೆಲಸ ಇದ್ರಿ ಮನೇಲಿ ಸ್ವಲ್ಪ ಜನ ಇದ್ದಾರೆ ಅಂದರೆ ಆಟೋಮೆಟಿಕ್ಕಾಗಿ ಬೇಗ ಬೇಗ ಕೆಲಸಗಳೆಲ್ಲ ಆಗೋಗುತ್ತೆ. ಹಾಗೇ ಹೇಳ್ತಾ ಇದ್ದೆ. ಸೊ ನಮ್ಮ ಚಿಕ್ಕಮ್ಮ ಆಮೇಲೆ ಹುಡುಗರೆಲ್ಲ ಬಂದಿದ್ದಕ್ಕೆ ಮಕ್ಕಳೆಲ್ಲ ಕೂತ್ಕೊಂಡ್ರೆ ಒಂದು ನಿಮಿಷ, ಅದರಲ್ಲೂ ಈ ಥರ ಕೆಲಸ ಏನಾದರೂ ಅಂದರೆ ಮಕ್ಕಳು ಕೂತ್ಕೊಂಡ್ರೆ ಒಂದು ನಿಮಿಷದಲ್ಲಿ ಪಟಾಪಟ್ ಅಂತ ಆಗೋಗುತ್ತೆ. ಈ ಪ್ಲೇಟ್ಸ್ ಹಾಕೋಕ್ಕಂತೂ ಆ್ಯಕ್ಚುಲಿ ನಾನು ನಮ್ಮ ಅಜ್ಜಿ ಆಮೇಲೆ ಪಪ್ಪ ಮೂರು ಜನ ಹಾಕಿದ್ದು. ಸೊ ಅದು ಸ್ವಲ್ಪ ಡಿಲೇ ಆಯಿತು ಅಂತ ಹೇಳ್ಬೋದು. ಅದು ಬಿಟ್ಟರೆ ಇನ್ನು ನಾರ್ಮಲಾಗಿ ತೆಂಗಿನಕಾಯಿ ಹಾಕೋದಂತೂ ಎಷ್ಟು ಫಾಸ್ಟಾಗಿ ಆಗೋಗಿದೆ ಅಂದರೆ, because ನಮ್ಮ ಚಿಕ್ಕಪ್ಪ ಮಕ್ಕಳು ಎಲ್ಲರೂ ಬಂದಿದ್ದರು. ಆಲ್ಮೋಸ್ಟ್ ಜಾಸ್ತಿ ಕಾಯಿನೇ ಹಾಕ್ಬಿಟ್ಟು ಆಲ್ಮೋಸ್ಟ್ ಒಂದಷ್ಟು ಕಾಯಿನ ಒಂದು ಮಿನಿಮಮ್ ಅಂದರೆ ಹಾಫ್ ಆನ್ ಅವರಲ್ಲಿ ಎಲ್ಲ ಮುಗಿಸ್ಬಿಟ್ವಿ. ಸೊ ಹಂಗೆ ಹೇಳೋದು, ಜನ ಇದ್ದರೆ ಅಂದರೆ ಎವ್ರಿಥಿಂಗ್ ಎಲ್ಲದಕ್ಕೂ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ. ಏನೇ ಮಾಡೋದಂದ್ರೂ ಫ್ಯಾಮಿಲಿ ಇದ್ದರೆ ನಮ್ಮ ಜೊತೆ ಅದೊಂಥರ ಸ್ಟ್ರೆಂತ್ ಅಲ್ವ ನಮಗೆ. ಸೊ ಈ ಥರ ಫಂಕ್ಷನ್ಸ್ ಎಲ್ಲ ಫ್ಯಾಮಿಲಿ ಅಂತೂ ಸಿಕ್ಕಾಪಟ್ಟೆ ಒಂಥರ ಸಪೋರ್ಟಿವ್ ಆಗಿದ್ದರೆ ಏನೋ ಒಂಥರ ಖುಷಿ. ಸೊ ಇನ್ನು ಹಾಲ್ದೆಲ್ಲ ಏನೂ ಟೆನ್ಷನ್ ಇಲ್ಲ, because ಅದೆಲ್ಲ ಹೇಳಿದ್ರಿಂದ ಅವ್ರಿಗೇನೆ ಏನೂ ಟೆನ್ಷನ್ ಇಲ್ಲ. ಪಪ್ಪ ಹೋಗೆಲ್ಲ ನೋಡ್ಕೊಂಡು ಬಂದಿರು. ಸೊ ಅವ್ರದ್ದೆಲ್ಲ ಏನೂ ಟೆನ್ಷನ್ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಏನೇನಿದೆ ಮನೇಲೆಲ್ಲ ಬರೀ ತಾಂಬೂಲದ್ದು ಅದು ಮಾತ್ರ ಇದು ಮಾಡ್ತಾಯಿದ್ರು. ಪಪ್ಪ ಬಾಳೆಹಣ್ಣು ತಿಂತಾಯಿದ್ರು ಅಂತೇಳಿ ಅದನ್ನೇ ಹೇಳ್ತಿದ್ರು, ವೀಡಿಯೋ ತಿಂತಾಯಿದ್ದೀರಿ, ಇದೇನು ಇವ್ರು ವೀಡಿಯೋದಲ್ಲಿ ತಿಂತವ್ರೆ ಅಂತ ಅನ್ಕೊತಾರೆ ಅಂತ ಅದನ್ನೇ ಹೇಳಿ ನಗಿತಾಯಿದ್ರು. ನೋಡಿ ಏನಕ್ಕೆ ಹಿಡಿತಾ ಇದೆಯಾನೋ ಅಂತ ಅದನ್ನೇ ಹೇಳ್ತಿದ್ರು. ಏನಾಗಲ್ಲ ಪಪ್ಪ, ಪರವಾಗಿಲ್ಲ ತಿನ್ನಿ ಅಂತ ನಾನು ಹಂಗೆ ಅಂದ್ಕೊಂಡು ಈ ಥರ ಎಲ್ಲರೂ ಫ್ಯಾಮಿಲಿ ಸೇರಿದಾಗಂತೂ ಎಷ್ಟು ತರಲೆ ಮಾಡ್ತೀವಿ ನಾವೆಲ್ಲರೂ ಅಂದರೆ ಸಿಕ್ಕಾಪಟ್ಟೆ ಜಾಲಿಯಾಗಿರ್ತೀವಿ. ಫುಲ್ ನಕ್ಲಾಡ್ಕೊಂಡು ನಗ್ತಾ ನಗೀತಾ ನಗೀತಾ ಅಂದರೆ ಯಾವ ಥರ ಇರುತ್ತೆ ಅಂದರೆ ಇದೆಲ್ಲ ಮೆಮೊರೀಸ್ ಒಂಥರ ಫುಲ್ ಲೈಫ್ ಟೈಮ್ ಚೆರಿಷ್ ಮಾಡ್ಬೋದು. ಈ ದಿವಸದಲ್ಲಿ ಈ ಥರ ನಡೆದಿತ್ತು. ಸೊ ಅದು ಮತ್ತೆ ನಮ್ಮ ಪಾಪು ಬೆಳೆದು ಆ ವೀಡಿಯೋಸ್ ಎಲ್ಲ ನೋಡಬೇಕಾದ್ರೆ, ಓ ನನ್ನ ನಾಮಕರಣದಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ ನಮ್ಮ ಮಮ್ಮಿ, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಅವರೆಲ್ಲರೂ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ಈ ಥರ ಇತ್ತು, ನಾನು ಈ ಥರ ಇದ್ದೆ, ಹಂಗೆ ಹಿಂಗೆ ಅಂತ. ಸೊ ಅದೆಲ್ಲ ನೋಡೋಕ್ಕೆ ಈ ವಿಡಿಯೋಸ್ ತುಂಬಾ ಹೆಲ್ಪ್ ಆಗುತ್ತೆ ಅವಳಿಗೆ. I hope ಈ ಒಂದೆಲ್ಲ ಮೆಮೊರೀಸ್ನ ಅವಳು ಎಂಜಾಯ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಇದೇ ಥರನೇ ಗೈಸ್. ಆ್ಯಕ್ಚುಲಿ ಇನ್ನೂ ಜಾಸ್ತಿ ಜನ ನಾಳೆ ಎಲ್ಲರೂ ಬರ್ತಾರೆ. ಯಾಕಂದರೆ ಇವಾಗ ಒಂದೇ ಸತಿ ಪಾಪು ಇದ್ದಾಳಲ್ಲ, ಎಲ್ಲರೂ ಬಂದುಬಿಟ್ರೆ ಅವಳಿಗೆ ಒಂಥರ ಸಫಕೇಟ್ ಆಗುತ್ತೆ ಅಂತೇಳಿ ಅಲ್ಲಿ ನಮ್ಮನೇಲೇ ಸ್ವಲ್ಪ ಜನ, ತುಂಬ ಜನ ಅಲ್ಲೇ ಉಳ್ಕೊಂಡಿದ್ದಾರೆ. ಸೊ ನಾಳೆ ಡೈರೆಕ್ಟಾಗಿ ಅವ್ರು ಹಂಗೆ ಅಲ್ಲಿಗೆ ಬರ್ತಾರೆ ಅಂತೇಳಿ. ಸೊ ಇವಾಗ ಪಾಪು ಇರ್ತಾಳೆ ಸ್ವಲ್ಪ, ಇಲ್ಲಿ ಏನು ಅಂದರೆ ಜಾಸ್ತಿ ಏನು ಕೆಲಸ ಇರಲ್ಲ ಅಂದ್ಬಿಟ್ಟು ನಾರ್ಮಲಾಗಿ ಅಲ್ಲಿಗೆ ಬರ್ತಾರೆ. ಸೊ ಎಲ್ಲ ಬಂದ್ಬಿಟ್ರೆ ಅಂತೂ ಸೇರಿಬಿಟ್ರೆ ಅಂತೂ ಎಷ್ಟು ಜಾಲಿಯಾಗಿರುತ್ತೆ ನಮ್ಮ ಅಂದರೆ ಫ್ಯಾಮಿಲಿ ಎಲ್ಲ ಅಂದರೆ ಫುಲ್ಲು ನಗಿಯೋದಾಗಿರ್ಬೋದು, ಏನೇ ಮಾಡೋದಾಗಿರ್ಬೋದು, ತರಲೆ ಮಕ್ಕಳೆಲ್ಲ ಸೇರಿಕೊಂಡ್ರೆ ಫುಲ್ ತರಲೆ, ಇನ್ನು ದೊಡ್ಡವರೆಲ್ಲ ಕೂತ್ಕೊಂಡ್ರೆ ಫುಲ್ ಹರಟೆ, ಹೆಂಗಸ್ರದ್ದೆಲ್ಲ ಕೂತ್ಕೊಂಡು ಫುಲ್ ಹರಟೆ ಹೊಡಿತಾ ಇರ್ತಾರೆ, ಇನ್ನು ಗಂಡಸದೆಲ್ಲ ಕೂತ್ಕೊಂಡ್ರೆ ಅದು ಇದು ಮಾತುಕತೆ ವಿಚಾರ ಅಂತೆ ಅದು ಇದು ಮಾಡ್ತಾ ಇರ್ತಾರೆ. ಸೊ ಇದೇ ಥರನೇ. ಬಟ್ ಒಂದು ಫ್ಯಾಮಿಲಿ ಈ ಒಂದು ಟೈಮಲ್ಲೆಲ್ಲ ಫ್ಯಾಮಿಲಿ ಅಂದರೆ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇಸ್ ಮಾಡ್ತಂದರೆ ಒಂಥರ ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ. ಅದೇ ಗ್ಯಾಪಲ್ಲಿ ನಾನು mehendi ಹಂಗೆ ತೋರಿಸ್ತಾಯಿದ್ದೆ. ಆ್ಯಕ್ಚುಲಿ ಎಲ್ಲ ಒಣಗೋಗಿತ್ತು ಲಾಸ್ಟಲ್ಲಿ ತೋರಿಸೋಷ್ಟರಲ್ಲಿ, ನಾನು ಮರ್ತೋಗಿದ್ದೆ ಲಾಸ್ಟಲ್ಲಿ ವೀಡಿಯೋ ಹಿಡ್ಕೊಳೋದು. ಹಾಗೆ ನಾರ್ಮಲಾಗಿ ವೀಡಿಯೋ ತೋರಿಸ್ತಾಯಿದ್ದೆ. ನಾರ್ಮಲ್ ನಾನೇನೋ ಥೀಮ್ ಇಟ್ಕೊಂಡೆಲ್ಲ ಏನೂ ಹಾಕ್ಸ್ಕೊಂಡಿಲ್ಲ ಗೈಸ್. ಒಂದು ಸ್ಯಾರಿಗೆಲ್ಲ ಯಾವ ಥರ ನಾರ್ಮಲಾಗಿ ಇರಬೇಕು, ಜಸ್ಟ್ ಆ ಥರ ಹಂಗೆ ಹಾಕ್ಸ್ಕೊಂಡು ಜಸ್ಟ್ ಒಂದು ಸೆಲ್ಫಿ ಹಂಗೆ <laughs> ತೊಗೊಂಡೆ. ಸೊ ಅದಾದಮೇಲೆ ನೆಕ್ಸ್ಟ್ಗೆ ಇದು ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಫಿ ಟೀ ಏನೋ ಕುಡಿದ್ರು ಅಪ್ಪ ಅಮ್ಮ. ಸೊ ಅದಾದಮೇಲೆ ನಮ್ಮ ಚಿಕ್ಕಪ್ಪ ಆಮೇಲೆ ಚಿಕ್ಕಪ್ಪ ಮಕ್ಕಳೆಲ್ಲ ಬಂದರು. ಆಮೇಲೆ ತೆಂಗಿನಕಾಯಿ ಹಾಕ್ಬೋಣ ಅಂತೇಳಿ ತೆಂಗಿನಕಾಯಿ ಎಲ್ಲ ಹಾಕ್ತಾಯಿದ್ವಿ ಕವರ್ಸ್ಗೆ. ಸೊ ಇದೆಲ್ಲ ಹಾಕಿ ಆಮೇಲೆ ನೈಟ್ ಡಿನ್ನರೆಲ್ಲ ಬೇಗ ಮುಗಿಸ್ಕೊಂಡು ಸ್ವಲ್ಪ ಬೇಗ ನಾಳೆ ಇವತ್ತು ನೈಟ್ ನಿದ್ದೆ ಚೆನ್ನಾಗಿ ಮಾಡಿದ್ರೆ ನಾಳೆ ಸ್ವಲ್ಪ ಬೇಗ ಎದ್ದೇಳೋಕ್ಕಾಗೋದು. ಇಲ್ಲಾಂದರೆ ಫ್ರೆಶ್ ಆಗಿಲ್ಲ ಅಂದರೆ ಮೂಡೆಲ್ಲ ಕಣ್ಣೆಲ್ಲ ಒಂಥರ ಇದ್ದರೆ ಮುಖನೇ ಒಂಥರ ಚೇಂಜ್ ಆಗಿಬಿಡುತ್ತೆ. ನಿದ್ದೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ಮುಖನೇ ಒಂಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಮಾಡಿಕೊಂಡು ಎಲ್ಲ ಬೇಗ ಮಲ್ಕೊಳ್ಳೋಣ ಅಂತೇಳಿ ರೆಡಿ ಆಗ್ತಾಯಿದ್ವಿ. ಇನ್ನು ನೈಟ್ ಡಿನ್ನರ್ಗೆ ಅಂತೇಳಿ ಮಮ್ಮಿ ಹೋಳಿಗೆ ಬರುತ್ತೆ ನಿಮ್ಗೆ ಗೊತ್ತಾ, ಹಾಲು ಹೋಳಿಗೆ ಅಂತ ಅಂತಾರಲ್ವ. ಸೊ ಅದನ್ನ ಪೂರಿ ಮಾಡಿಬಿಟ್ಟು ಅದನ್ನು ಹಾಕಿದರು. ಪೂರಿ ಮಾಡಿಬಿಟ್ಟು ಅದಕ್ಕೆ ಪಾನಕ ಮಾಡ್ಬಿಟ್ಟು ಹಾಕ್ತಾರಲ್ಲ, ಸೊ ಅದು ಹಾಲು ಹೋಳಿಗೆ, ಹಾಲು ಹೋಳಿಗೆ ಅಂತಾರೆ. ಸೊ ಇದನ್ನು ಮಾಡಿದರು. ಆಮೇಲೆ ಅನ್ನ ರಸ ಮಾಡಿದರು, ಜೀರಿಗೆ ರಸ. ಸೊ ಎಲ್ಲ ಸ್ವಲ್ಪ ಡೈಜೆಷನ್ ಚೆನ್ನಾಗಾಗಲಿ ಕರೆಕ್ಟಾಗಿ, ನಾಳೆ ಫಂಕ್ಷನಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಅಂತ. ನಿಜ ಅಲ್ಲ, ಸುಮ್ಮನೆ ಏನೋ ಕ್ಯಾಶುವಲಾಗಿ ಮಾಡಿದರು. ಸೊ ಅದನ್ನ ತಿಂದು ಇವತ್ತೊಂದು ದಿನ ಇಲ್ಲಿಗೆ ಮುಗಿಸ್ದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಒಂದು ಮೆಮೊರೀಸ್ ನಾನು ಯಾವಾಗಲೂ ಚೆರಿಷ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹೋಪ್ ನಿಮ್ಗೆ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗುವ. ಅಲ್ಲಿ ತನಕ stay tuned, take care, lots of love. So ನಾಳೆ ನಾಮಕರಣ ಯಾವ ಥರ ಆಗುತ್ತೆ ಅಂತ ನಂಗೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ನಿಮಗೂ ಎಲ್ಲ ವಿಡಿಯೋನೂ ಶೇರ್ ಮಾಡ್ತೀನಿ ಆದಷ್ಟು. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಬಾಯ್.